ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ದೇಶಕ್ಕೆ ಸಂಬಂಧಪಟ್ಟಿರೋದು ಅಂತಂದ್ರೆ ಆಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೂ ಇರುತ್ತೆ. ಹಾಗೆ ಹಲವಾರು ಸೆಕ್ಟರ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಮಾತುಕತೆಗಳು ಕೇಳಿ ಬಂದಿದ್ದಾವೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆ ನ್ಯೂಸ್ ಯಾವುದು ಅಂತ ನೋಡಿದ್ರೆ G20 summit 2024. ಈಗಾಗಲೇ ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿದೆ G20 ಸಭೆ ಇದ್ದಿದ್ರ ಬಗ್ಗೆ. ಭಾನುವಾರದ ವಿಡಿಯೋದಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೆ. G20 meet ಶುರುವಾಗ್ತಿದೆ. ಹಾಗಾಗಿ ಕೆಲವೊಂದು ಸೆಕ್ಟರ್ಸ್ ಅನ್ನ ನಾವು ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ, ಏನಾದ್ರೂ ಸುದ್ದಿಗಳು ಬರುತ್ತಾ ಅಂತ. ನೋಡಬಹುದು, 18, 19 2 ದಿನ G20 ಸಭೆ ನಡೆದಿದೆ. ಜೊತೆಗೆ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಅಲ್ಲಿ ಅಟೆಂಡ್ ಮಾಡಿದ್ರು. ಅವರು ಸಾಕಷ್ಟು ವರ್ಲ್ಡ್ ಲೀಡರ್ಸ್ ಅನ್ನ ಮೀಟ್ ಮಾಡಿದ್ದಾರೆ. ಅವರ ಜೊತೆ ಕೆಲವೊಂದು ಚರ್ಚೆಗಳನ್ನು ಕೂಡ ಮಾಡಿದ್ದಾರೆ. ಇದರ ಹೈಲೈಟ್ಸ್ ಅನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವೆಲ್ಲ ಸೆಕ್ಟರ್ಸ್ಗೆ ಸಂಬಂಧಪಟ್ಟಂತೆ ಚರ್ಚೆಗಳು ಬಂದಿದ್ದಾವೆ, ಯಾವೆಲ್ಲ ದೇಶಗಳ ಜೊತೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ ಒಂದೊಂದಾಗಿ. ಮೊದಲನೇದಾಗಿ ನೋಡಬಹುದು, India, Brazil and South Africa agrees to use digital public infra and AI to bridge global inequality gap. Digital public infrastructure ಬಗ್ಗೆ ಕೆಲವೊಂದು ಡಿಕ್ಲರೇಷನ್ ಅನ್ನ ಮಾಡಿದ್ದಾರೆ. ಎಸ್ಪೆಷಲಿ ನೋಡಬಹುದು, amid global economic growth stagnating at just over 3%, its lowest rate since the turn of the century, leaders from the G20 troika comprising India, Brazil and South Africa unveiled visionary joint declaration on digital infrastructure, artificial intelligence and data for governance. ಮೂರು ದೇಶಗಳು ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ನ ಬಗ್ಗೆ ಜಾಯಿಂಟ್ ಡಿಕ್ಲರೇಷನ್ ಅನ್ನು ಮಾಡಿದ್ದಾರೆ. ಅಲ್ಲಿ ಡಿಜಿಟಲ್ ಟ್ರಾನ್ಸ್ಫಾರ್ಮೇಶನ್ ಗೆ ಸಂಬಂಧಪಟ್ಟ ಹಲವಾರು ಕೆಲಸಗಳು ಆಗುತ್ತೆ, ನೋಡಬಹುದು. The leaders emphasised that technology, if inclusively deployed, could create new jobs, enhance health and education outcomes and rebuild citizens' trust and democratic governance. So ಟೆಕ್ನಾಲಜಿಯನ್ನ proper ಆಗಿ ಬಳಸ್ಕೊಂಡ್ರೆ ಇಷ್ಟೆಲ್ಲ ಬೆನಿಫಿಟ್ಗಳು ಇರುತ್ತವೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಲಿಕ್ಕೆ ಮೂರು ದೇಶಗಳು ಸೇರಿಕೊಂಡು ಈ ಡಿಕ್ಲರೇಷನ್ ಅನ್ನ ಮಾಡಿದ. ಇನ್ನು ಎರಡನೇ ಸುದ್ದಿಗೆ ನಾವು ಬರೋದಾದ್ರೆ UK India trade talks. ಬಹುಶಃ ನಿಮ್ಗೆ ಗೊತ್ತಿರಬಹುದು, ಈ ಹಿಂದೆ FTA talks ತುಂಬಾನೇ ಜೋರಾಗಿರ್ತಿತ್ತು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ UK and India ಜೊತೆ. ಇತ್ತೀಚೆಗೆ ಎಸ್ಪೆಷಲಿ ಅಲ್ಲಿ ಸರ್ಕಾರ ಬದಲಾದ ಮೇಲೆ ಇದಕ್ಕೆ ಸ್ವಲ್ಪ ಹಿನ್ನಡೆ ಆಗಿತ್ತು. ಜೊತೆಗೆ ಇಲ್ಲಿ ಕೂಡ ಎಲೆಕ್ಷನ್ಸ್ ಇತ್ತು. ಸೊ ಎಲೆಕ್ಷನ್ಸ್ ನ ಕಾರಣಕ್ಕೆ ಈ ಅಗ್ರಿಮೆಂಟ್ಸ್ ಮುಂದಕ್ಕೆ ಹೋಗಿತ್ತು. ಈಗ ಮತ್ತೆ ಅದನ್ನ ಶುರು ಮಾಡುವಂತ ಪ್ರಯತ್ನವನ್ನ ಇಬ್ರು ಪ್ರೈಮ್ ಮಿನಿಸ್ಟರ್ಸ್ ಮಾಡಿದ್ದಾರೆ. ನೋಡಬಹುದು, UK India trade talks to relaunch in the new year. ಅಂದ್ರೆ ನೆಕ್ಸ್ಟ್ 2025 ಏನಿದೆ ಅಲ್ಲಿಂದ ಮತ್ತೆ ಶುರು ಆಗುತ್ತೆ. ಇದ್ರ ಬಗ್ಗೆ ಕೀರ್ ಸ್ಟಾರ್ಮರ್ ಅಂದ್ರೆ UK prime minister ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇವರ ಜೊತೆ ಕೂಡ ಮಾತುಕತೆಗಳನ್ನಾಡಿದ್ದಾರೆ ನರೇಂದ್ರ ಮೋದಿ ಅವರು. ಇಲ್ಲೇ ನೋಡಬಹುದು, the announcement was made following a bilateral meeting with Prime Minister Narendra Modi on the sidelines of the G20 summit in Brazil, a statement from Starmer's office said on Tuesday.
The Business and Trade Secretary announced the UK's commitment to relaunching talks with free trade agreement partners in July. Since then, negotiations have been kick-started with the Gulf Cooperation Council, Switzerland and South Korea. The UK also set to join Comprehensive and Progressive Agreement for Trans-Pacific Partnership on December 15, the statement added. ತುಂಬಾ ದಿನದಿಂದ ನೆನೆಗುದಿಗೆ ಬಿದ್ದಿರುವಂತ ಅಗ್ರಿಮೆಂಟ್ ಅಂತ ಹೇಳ್ಬೋದು ಇಂಡಿಯಾ UK FTA. ಅದನ್ನ ಮತ್ತೆ ಶುರು ಮಾಡುವಂತ ಮಾತುಕತೆಗಳು ಕೇಳಿ ಬರ್ತಾ ಇದೆ. ಇದರಿಂದ ಖಂಡಿತ ಸಾಕಷ್ಟು ಕಂಪನಿಗಳಿಗೆ ಬೆನಿಫಿಟ್ ಆಗುತ್ತೆ. ಹಾಗೆ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಅನ್ನು ಕೂಡ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಅದೆಲ್ಲವನ್ನು ಕೂಡ ಸಮಗ್ರವಾಗಿ ಅಧ್ಯಯನ ಮಾಡಿನೇ ಸರ್ಕಾರಗಳು ಡಿಸಿಷನ್ ತಗೊಳ್ಳೋದು. ನಮಗೆ ಯಾವುದು ಜಾಸ್ತಿ ಬೆನಿಫಿಟ್ ಆಗುತ್ತೋ ಅಂತವನ್ನೇ ಮಾಡಕ್ಕೆ ಮುಂದಕ್ಕೆ ಹೋಗೋದು ಕೂಡ. ನೋಡೋಣ ಏನೆಲ್ಲ ಅಗ್ರಿಮೆಂಟ್ಗಳು ಮುಂದುವರೆದು ಆಗ್ತವೆ ಅಂತ. ನಂತರ ಇನ್ನೊಂದು ಬಿಗ್ ಅನೌನ್ಸ್ಮೆಂಟ್ ಅಂತಂದ್ರೆ, Modi Meloni take India Italy ties to next level, unveil major 5 year strategic action plan on G20 sideline. So 5 years action plan ಕೂಡ ಇವರು ಲಾಂಚ್ ಮಾಡಿದ್ದಾರೆ. ಸೊ ಯಾವೆಲ್ಲ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಂತ ನೋಡಿದ್ರೆ ನೋಡಬಹುದು, As per document, the main pillars of the action plan 25-29 aimed boosting bilateral ties include economic cooperation, investments, energy transition, space, defence, security, migration, mobility ಹಾಗೂ ಪೀಪಲ್ ಟು ಪೀಪಲ್ ಎಕ್ಸ್ಚೇಂಜಸ್. ಇದರ ಆಕ್ಷನ್ ಪ್ಲಾನ್ ಅನ್ನ, ಅಂದ್ರೆ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ ಏನೆಲ್ಲ ಮಾಡಬೇಕು ಈ ಸ್ಪೆಸಿಫಿಕ್ ಸೆಕ್ಟರ್ಸ್ ಅಲ್ಲಿ, ಆ ಆಕ್ಷನ್ ಪ್ಲಾನ್ ಅನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಇಟಲಿ ಪ್ರೈಮ್ ಮಿನಿಸ್ಟರ್ ಮೆಲೋನಿ ಹಾಗೂ ನರೇಂದ್ರ ಮೋದಿ ಅವರು. ನೋಡಬಹುದು, Also agreed to work jointly on multilateral and global platforms for upholding shared values of democracy, rule of law and sustainable development. ಜೊತೆಗೆ ಮೋದಿ ಅವರು ತಮ್ಮ ಎಕ್ಸ್ ಅಕೌಂಟ್ ಅಲ್ಲೂ ಕೂಡ ಇದನ್ನ ಶೇರ್ ಮಾಡಿದ್ದಾರೆ, ನೋಡಬಹುದು. Our talks centered around deepening ties in defense, security, trade and technology. We also talked about how to boost cooperation in culture, education and other such areas. ಹಾಗೆ ಇಲ್ಲಿ ನೋಡಬಹುದು, co-production, collaborations between respective industries and institutions, innovation and mobility would provide momentum and further depth to the bilateral partnership and benefit the economies and people of both countries, Ministry of External Affairs statement read. ಈ ಒಂದು ಆಕ್ಷನ್ ಪ್ಲಾನ್ ಅನ್ನು ಕೂಡ ಇವರು G20 side lines ಅಲ್ಲಿ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಈ ಕಾರಣಕ್ಕೆ ಬೇಕಿದ್ರೆ ಈ ಸೆಕ್ಟರ್ಸ್ ಅನ್ನು ನೀವು ಸ್ಟಡಿ ಮಾಡಬಹುದು. ಎಸ್ಪೆಷಲಿ ಯಾವೆಲ್ಲ ಕಂಪನಿಗಳು ಇಟಲಿ ಜೊತೆ ಸಂಬಂಧವನ್ನು ಹೊಂದಿದ್ದಾವೆ, ಅವುಗಳಿಗೆ ಕೆಲವೊಂದು ಬೆನಿಫಿಟ್ಸ್ ಆಗುವಂತ ಚಾನ್ಸಸ್ ಇರುತ್ತೆ, ಸ್ಟಡಿ ಮಾಡಬಹುದು. ಹಾಗೆ ಆಲ್ಮೋಸ್ಟ್ ಮೆಜಾರಿಟಿ ದೇಶಗಳೊಂದಿಗೆ ನಮ್ಮ ದೇಶ ಒಪ್ಪಂದ ಮಾಡ್ಕೊಳ್ತಾ ಇರೋದು ಡಿಫೆನ್ಸ್, ಸ್ಪೇಸ್ ಹಾಗೂ ಎನರ್ಜಿ ಟ್ರಾನ್ಸಿಷನ್. ಈ ಮೂರು ಇದ್ದೇ ಇರುತ್ತೆ ಮೇಜರ್ ಒಪ್ಪಂದಗಳಲ್ಲಿ. ಇನ್ ಕೇಸ್ ಡಿಫೆನ್ಸ್, ಸ್ಪೇಸ್ ಇಲ್ಲ ಅಂತಂದ್ರು ಎನರ್ಜಿ ಟ್ರಾನ್ಸಿಷನ್ ಅಂತೂ ಇತ್ತೀಚೆಗೆ ಎಲ್ಲ ದೇಶಗಳ ಜೊತೆ ಕಂಡು ಬರ್ತಾ ಇದೆ. ಎನರ್ಜಿ ಸೆಕ್ಟರ್ ನ ಬೇಕಿದ್ರೆ ಸ್ಟಡಿ ಮಾಡಬಹುದು ಖಂಡಿತ. ಎನರ್ಜಿ ಸೆಕ್ಟರ್ ಅಲ್ಲಿ ಒಳ್ಳೆ ಗ್ರೋತ್ ಗೆ ಅವಕಾಶ ಇದೆ. ಜೊತೆಗೆ ನಮ್ಮ ಡಿಮಾಂಡ್ ಕೂಡ ಜಾಸ್ತಿ ಆಗ್ತಾ ಇದೆ. ನಾನು ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ, PM Modi, French President Macron discuss working closely in space, energy sector. Again ನೋಡಬಹುದು, ಸ್ಪೇಸ್ ಅಂಡ್ ಎನರ್ಜಿ ಸೆಕ್ಟರ್ ಬಂತು.
ಹಾಗೆ ಫ್ರೆಂಚ್ ಅಂತ ಬಂದ್ರೆ ಅಥವಾ ಫ್ರಾನ್ಸ್ ಅಂದ್ರೆ ಇಲ್ಲಿ ಸಾಕಷ್ಟು ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಒಪ್ಪಂದಗಳು ಕೂಡ ಇದಾವೆ. ಈಗಾಗಲೇ ನಾವು ರಫೇಲ್ ಅನ್ನ ತಗೊಳ್ತಾ ಇದೀವಿ, ತಗೊಂಡಿದೀವಿ ಕೂಡ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಒಪ್ಪಂದಗಳು ಈಗಾಗಲೇ ಇದಾವೆ. ಎಲ್ಲ ಕೂಡ ನೋಡಬಹುದು. We talked about how India and France will keep working closely in sectors like space, energy, AI and other such futuristic areas. Our nations will also work closely to enhance people-to-people linkages, he added. ಹೀಗೆ ಸಾಕಷ್ಟು ಮಾತುಕತೆಗಳನ್ನ ಆಡಿದ್ದಾರೆ. ಮಾತುಕತೆಗಳು ಈ ಸಂದರ್ಭದಲ್ಲಿ ಆಡಿರುವಂತವು ಸೊ ಮುಂದಿನ ದಿನಗಳಲ್ಲಿ ಅವು ಒಪ್ಪಂದಗಳಾಗಿ ಕೂಡ ಬದಲಾಗುವಂತ ಚಾನ್ಸಸ್ ಇರುತ್ತೆ. ಈಗಾಗಲೇ ನಾವು ಇಟಲಿ ಇಂಡಿಯಾದ ಅನೌನ್ಸ್ಮೆಂಟ್ ಅನ್ನ ನೋಡಿದ್ವಿ. ಅದೇ ರೀತಿ ಹಲವಾರು ಒಪ್ಪಂದಗಳು ಮುಂದಿನ ದಿನಗಳಲ್ಲಿ ಕಂಡು ಬರುವಂತ ಚಾನ್ಸಸ್ ಇರುತ್ತೆ, ಈಗ ಯಾವುದೇ ಒಪ್ಪಂದಗಳಾಗಿಲ್ಲ ಅಂದ್ರು. ಆದ್ರೆ ಈ ರೀತಿಯ ಮಾತುಕತೆಗಳು ಖಂಡಿತ ಆ ಒಪ್ಪಂದಗಳನ್ನ ತುಂಬಾ ಬೇಗ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಆ ನಿಟ್ಟಿನಲ್ಲಿ ಸಾಕಷ್ಟು ಡಿಸ್ಕಷನ್ಸ್ ಅನ್ನ G20 side lines ಅಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಹಲವಾರು ದೇಶಗಳ ನಾಯಕರ ಜೊತೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಂತರ ಇನ್ನೊಂದು ನ್ಯೂಸ್ ನೋಡಬಹುದು. PM Modi meets presidents of Brazil, Chile, Argentina, take stock of full range of bilateral ties. ಈ ಮೂರು ದೇಶಗಳ ಪ್ರೆಸಿಡೆಂಟ್ಸ್ ಜೊತೆ ಕೂಡ ಮಾತುಕತೆಗಳನ್ನಾಡಿದ್ದಾರೆ. ಅಲ್ಲೂ ಕೂಡ ದ್ವಿಪಕ್ಷೀಯ ಒಪ್ಪಂದಗಳಿಗೆ ಸಂಬಂಧಪಟ್ಟಂತೆ ಮಾತುಕತೆಗಳಾಗಿದೆ. ಹಾಗೆ ಇಲ್ಲಿ ನೋಡಬಹುದು, PM assured India's full support to Brazil's initiative of Global Alliance Against Hunger and Poverty. Discussions focused on exploring opportunities for greater cooperation in renewable energy, biofuels, defense, agriculture, healthcare and digital technology. Again same sectors repeat ಆಗ್ತವೆ ನೋಡ್ಬೋದು. ಮತ್ತೆ ರಿನ್ಯೂವಬಲ್ ಎನರ್ಜಿ ರಿಪೀಟ್ ಆಯ್ತು, ಬಯೋಫ್ಯೂಯಲ್ಸ್ ಕೂಡ ಇದೆ, ಡಿಫೆನ್ಸ್ ಇದೆ, agriculture, health care, digital technology. ಇದು ಬ್ರೆಜಿಲ್ ಜೊತೆ ಮಾತುಕತೆಗಳಾಗಿರುವಂತದ್ದು. ಜೊತೆಗೆ ಚೀನೀಸ್ ಪ್ರೆಸಿಡೆಂಟ್ ಅನ್ನು ಕೂಡ ಮೀಟ್ ಮಾಡಿದೆ. ಹಾಗೆ ಜೋ ಬೈಡನ್ ಅವರ ಜೊತೆ ಕೂಡ ಮಾತುಕತೆಗಳ ನಡೆದಿದೆ. ಬಟ್ ಅಲ್ಲಿಂದ ಏನೆಲ್ಲ ಮಾತುಕತೆಗಳಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಬಂದಿಲ್ಲ. ಬಹುಶಃ ಅನ್ಅಫಿಷಿಯಲ್ ಮಾತುಕತೆಗಳು ಕೂಡ ಇರಬಹುದು. ಹಾಗೆ ಚಿಲಿ ಜೊತೆ ನೋಡಬಹುದು. India's ties with Chile are getting stronger across various sectors. Our talks focused on how to deepen relations in pharmaceuticals, technology, space and more. It is gladdening to see Ayurveda gaining popularity in Chile. This is also a sector where ties can gain momentum. ಹಾಗೆ ಅಕಾಡೆಮಿಕ್ ಎಕ್ಸ್ಚೇಂಜ್ ಬಗ್ಗೆ ಕೂಡ ಇಲ್ಲಿ ಮಾತುಕತೆಗಳಾಗಿದ್ದಾವೆ. ಹಾಗೆ ಅರ್ಜೆಂಟೀನಾದ ಪ್ರೈಮ್ ಮಿನಿಸ್ಟರ್ ಅಥವಾ ಸಾರಿ ಪ್ರೆಸಿಡೆಂಟ್ ಜೇವಿಯರ್ ಮಿಲೆ ಅವರನ್ನು ಕೂಡ ಮೀಟ್ ಮಾಡಿದ್ದಾರೆ. ಅಲ್ಲೂ ಕೂಡ ನೋಡಬಹುದು, digital technology, pharmaceuticals, defence, space, energy, mineral resources and railways, the MEA spokesperson said. ಈ ಸೆಕ್ಟರ್ಸ್ಗೆ ಸಂಬಂಧಪಟ್ಟಂತೆ ಮಾತುಕತೆಗಳು ಆಗಿದೆ. ಜೊತೆಗೆ ಸಸ್ಟೈನಬಲ್ ಡೆವಲಪ್ಮೆಂಟ್, ಎನರ್ಜಿ ಟ್ರಾನ್ಸಿಷನ್ ಇದರ ಬಗ್ಗೆ ಕೂಡ ಈ ಎಲ್ಲ ಮಾತುಕತೆಗಳು ಆಗಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಇವೆಲ್ಲನೂ ಕೂಡ ಪ್ರಾಕ್ಟಿಕಲ್ ಆಗಿ ಸಾಧ್ಯ ಆಗುತ್ತೆ ಅನ್ನೋದನ್ನ. ಸೊ ಮೇಜರ್ ಆಗಿ G20 summit ನ ಸೈಡ್ ಲೈನ್ಸ್ ಅಲ್ಲಿ ನಡೆದಂತಹ ಮಾತುಕತೆಗಳಲ್ಲಿ ಡಿಫೆನ್ಸ್ ಅನ್ನ ನಾವು ಜಾಸ್ತಿ ಅಬ್ಸರ್ವ್ ಮಾಡಬಹುದಾಗಿದೆ. ಹಾಗೆ ಎನರ್ಜಿ, ಸ್ಪೇಸ್ ಅನ್ನು ಕೂಡ ನಾವು ನೋಡಿದ್ವಿ. ಹಾಗೆ ಫಾರ್ಮಾಸ್ಯೂಟಿಕಲ್ಸ್ ಅಂಡ್ ಟೆಕ್ನಾಲಜಿ. ಸೊ ಇವಿಷ್ಟು ಸೆಕ್ಟರ್ಸ್ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗಿದ್ದಾವೆ. ಇವನ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಚರ್ಚೆಗಳು ಆಗಿದ್ದಾವೆ. ನೋಡೋಣ, ಮುಂದಿನ ದಿನಗಳಲ್ಲಿ ಇವುಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಅಪ್ಡೇಟೆಡ್ ನ್ಯೂಸ್ಗಳು ಬರುತ್ತಾ ಒಪ್ಪಂದಗಳಾದ ಬಗ್ಗೆ. ಆಗ ಇನ್ನು ಒಳ್ಳೆ ಪಿಕ್ಚರ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸರಿ ಗೆಳೆಯರೆ, ಕೆಲವೊಂದು ಹೈಲೈಟ್ಸ್ ಅನ್ನ ನಾನು ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಒಪ್ಪಂದದ ಬಗ್ಗೆ ಅಥವಾ ಮಾತುಕತೆಯ ಬಗ್ಗೆ ಗೊತ್ತಿದ್ರೆ, ನಾನು ಯಾವ್ದಾದ್ರು ಮಿಸ್ ಮಾಡಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.